Guys, welcome to my new blog. ಇವತ್ತೇನು ಸ್ಪೆಷಲ್ ಅಂದ್ರೆ ರಾಮನವಮಿ ಅದ. ರಾಮನವಮಿ ಸಲಕ್ ನಾವು ಇವತ್ತು ಗುಲ್ಬರ್ಗದಾಗ ರಾಮನವಮಿ ಹೆಂಗಾತು ನಿಮಗೆಲ್ಲ ಗೊತ್ತೇ ಅದ. ಅದಕ್ಕೆ ನಾ ಡ್ರೋನ್ ಹಾರಿಸ್ಬೇಕನ್ನೋದಂತ ನಡ್ದೀನಿ. ಈಗ ಎಲ್ಲ ನಮ್ಮ ಫ್ರೆಂಡ್ಸ್ ಭೀ ಎಲ್ಲ ಬಂದಾರ ಅಲ್ಲಿ. ಅಲ್ಲಿ ಹೋಗಿ ಏನು ಪ್ರಸಾದ ಇದೆಲ್ಲ ಇಟ್ಕೊಂಡಿದ್ದೇವೆ ನಾವು ಭೀ ಒಂದು ಎಲ್ಲ ಗ್ರೂಪ್ ಮಾಡಿ. ಇವಾಗ ಹೋಗ್ಬೇಕು. ಇವಾಗ ಹೋಗಿ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ ಮತ್ತು.
ಫೈನಲಿ ಬಂದಿದೆ ಈಗ ರಾಮನವಮಿ. ನೋಡ್ರಿ ಇಲ್ಲಿ. ನಮ್ಮ ಸಿದ್ದು ಬಾಯಿ ನೋಡ್ರಿ ಹ್ಯಾಂಗ ಹಾಕ್ಲತ್ತಾನ. ಸಿದ್ದು ಬಾಯಿ ಇದೆ ನೋಡ್ರಿ ಸ್ಟೈಲ್ ಅಂತಾರ. ಸಿದ್ದು ಬಾಯ್, ಹೆಂಗದ ಪಬ್ಲಿಕ್ ಹೇಳಿ ಫಸ್ಟ್.
ನಮ್ದು ಪಬ್ಲಿಕ್ ಮಾರಿನ ಬೈ, ಎಲ್ಲ ರಾಮನವಮಿ ಚೆಕ್ ಪೋಸ್ಟ್, ಚೆಕ್ ಪೋಸ್ಟ್
ಹಾ, ನಮ್ಮ ಸರ್ ಬಿ ಹೇಳ್ತಾರ ನೋಡ್ರಿ ಇಲ್ಲಿ. ಜೈ ಶ್ರೀರಾಮ್.
ಹೋದ್ರೆ ಹೋಮ.
ನೋಡ್ರಿ ಗಾಯ್ಸ್, ಎಲ್ಲ ನಮ್ಮ ಗ್ರೂಪ್ ಎಲ್ಲ ಮಾಡತ್ತೀವಿ ನಾವು ಗ್ರೂಪ್ ಮಾಡಿ. ಸಿದ್ದು ಬಾಯ್ ಅಂತ ಫುಲ್ ಮುಂಜಾನೆ ಹಿಡಿದು ಕಷ್ಟ ಪಡತ್ತಾನ. ರಾಮು ಮೂರ್ತಿ ನೋಡ್ರಿ, ರಾಮ ಮೂರ್ತಿ.
ಸಿದ್ದು.
ದುರ್ಗಾ.
ಅರ್ಧ ಹಾಕಂತ ಏನೋ ಮಂದಿ ಬಕ್ಕಳದ ಅಂತ.
ಬಡ ಬಡ. ಸೌಂಡ್ ಇರೋದ ಕಾರಣದಿಂದ ಮಾತಾಡೋದಾಗಲ್ಲ. ಅದಕ್ಕೆ ನಾ ಕ್ಲಿಪ್ಗಳು ಹಾಕ್ತೀನಿ ನಿಮಗೆ, ಅದು ಹ್ಯಾಂಗೆ ಮಾಡಿದೆಲ್ಲ ಡ್ರೋನ್ ಕ್ಲಿಪ್ ಅದೆಲ್ಲ. ಭಾಳ ಸೌಂಡ್ ಅದ ಗಾಯ್ಸ್ ಇವತ್ತ. ಈಗ ಡ್ರೋನ್ ಹಾರಿಸ್ಲತ್ತೀನಿ ಈಗ.
ರಾಮನವಮಿ ಅನ್ನದಾಸೋಹ.
ಎಲ್ಲ ಅನ್ನದಾಸೋಹ ಕಂಪ್ಲೀಟ್ ಆಯ್ತು. ನಮ್ಮ ರಾಮು ಅಣ್ಣ ನೀರ್ ಹಾಕ್ಲತ್ತಾರಲ್ಲಿ.
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಜೈ ಶ್ರೀರಾಮ್! ಸಿಯಾಪತಿ ರಾಮಚಂದ್ರ ಕಿ
ಜೈ ಶ್ರೀರಾಮ್. ಗಾಯ್ಸ್, ಇವಾಗೆಲ್ಲ ಮುಗೀತು. ನಮ್ಮ ಹನುಮಂತನ ಜೆಂಡಾ ಹಾರ್ಸ್ಲತ್ತಾರ ಹಿಂದ. ಈಗ ಏನಿಲ್ಲ, ಡ್ಯಾನ್ಸ್ ಹೊಡಿಯಕ್ ನಡ್ದ ಹೋಗ್ಲತ್ತಿದೇವ. ಸ್ಟಾರ್ಟ್ ಮಾಡ್ತೇವ ಡ್ಯಾನ್ಸ್ ಹೊಡ್ಯೋದು ಈಗ. ನಮ್ಮ ಸಿದ್ದು ಹೆಂಗ್ ಹೊಡಿತಾರ ನೋಡ್ರಿ ಡ್ಯಾನ್ಸ್. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಗಾಯ್ಸ್, ನಾ ರಾಮನವಮಿನ ನಡ್ದದ. ನಮ್ಮ ಸಿದ್ದು ಬೈಗೆ ಡ್ಯೂಟಿ ಬಂದು ಅನ್ನೋ ಸಲಕ್ ನಾವು ಈಗ ಜಲ್ದಿ ನಡೆದಿದ್ದೀವಿ. ಏನು ಮಾಡ್ತೀರಿ? Okay guys, bye.